ನಮಸ್ಕಾರ. ಆಗಸ್ಟ್ ತಿಂಗಳಲ್ಲಿ ಎಲ್ರಿಗೂ ಒಂದು ಶುಭ ಶುಭ ಸಮಾಚಾರ. A P L B P L card ಅಪ್ಲಿಕೇಶನ್ಗಳು ಶುರುವಾಗಿದೆ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾವತ್ತಿಂದ ಯಾವತ್ತು ಅಪ್ಲಿಕೇಶನ್ನ ಹಾಕ್ಬೋದು, ಏನು ಕತೆ ಅಂತ ಎಲ್ಲ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ತುಂಬ ಇಂಪಾರ್ಟೆಂಟು. ತುಂಬ ತಿಂಗಳಿಂದ ಕಾಯ್ತಾ ಇದ್ದೀರಲ್ಲ ration card ಅಪ್ಲಿಕೇಶನ್ಗಳನ್ನ ಯಾವಾಗ ಓಪನ್ ಮಾಡ್ತಾರೆ, ನಾವು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿ. ಹೊಸ ಸದಸ್ಯರು ಯಾರೆಲ್ಲ ಇದ್ದೀರಾ ಇಂಥವ್ರಿಗೆ ಸುವರ್ಣ ಅವಕಾಶ ಬಂದಿದೆ. ration card application open ಆಗಿದೆ. ಈ ಕೂಡಲೇ ಈ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಇಟ್ಕೊಂಡು ಟಕ್ಕಂತ ಹೋಗಿ ಅರ್ಜಿನ ಸಲ್ಲಿಸಿ. A P L B P L Antyodaya ಯಾರು ಬೇಕಾದ್ರೂ ಕಾರ್ಡ್ನ ಹಾಕಬಹುದು. ಸೊ ಫಸ್ಟು ಡಾಕ್ಯುಮೆಂಟೇಶನ್ಸ್ಗಳನ್ನ ಹೇಳ್ಬಿಡ್ತೀನಿ ನಾನು. ಏನೇನು ಬೇಕು ಅಂತ ಅಂದರೆ, ಎಲ್ಲ ಡಾಕ್ಯುಮೆಂಟ್ ಏನು ಅಂತ ಅಂದರೆ ಮನೇಲಿರೋರ್ದು ಎಲ್ಲಾದ್ರೂ ಆಧಾರ್ ಕಾರ್ಡ್ನ ತೊಗೊಂಡೋಗ್ಬೇಕು. ಫಾರ್ ಎಕ್ಸಾಂಪಲ್ ಮನೆಯಲ್ಲಿ ಅಪ್ಪ ಅಮ್ಮ ಮಗ ಇದ್ದಾರೆ ಅಂದರೆ ಮೂರು ಜನದ್ದು ಆಧಾರ್ ಕಾರ್ಡ್ ತೊಗೊಂಡೋಗ್ಬೇಕು. ಎಕ್ಸ್ಟ್ರಾ ಇದ್ದಾರೆ ಮನೇಲಿ ಯಾರಾದರೂ ಇದ್ದಾರೆ ಅಂದರೆ ಅವ್ರದ್ದೆಲ್ಲರದು ಆಧಾರ್ ಕಾರ್ಡ್ನ ರೆಡಿ ಇಟ್ಕೊಬಿಡಿ. ಇದಾದ್ಮೇಲೆ ನೀವು ಆರು ವರ್ಷಕ್ಕಿಂತ ಮೇಲ್ಪಟ್ಟಿರುವ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಸಿಕ್ಸ್ ಇಯರ್ಸ್ ಆಗಿರಬೇಕು. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಸಿಕ್ಸ್ ಇಯರ್ಸ್ ಆಗಿರಬೇಕು, ಮಾಡಿಸಿರ್ಬೇಕು. ಸಿಕ್ಸ್ ಇಯರ್ಸ್ ಹಿಂದೆ ಮಾಡಿಸಿರ್ಬೇಕು. ರೀಸೆಂಟಾಗಿ ಒಂದು ವರ್ಷದಿಂದ ಮಾಡಿಸಿರೋರಿಗೆ ಅವೇಲ್ ಆಗೋದಿಲ್ಲ. ಆರು ವರ್ಷದಿಂದ ಯಾರು ಮಾಡಿಸಿದಾರೆ ಅಂಥವ್ರು ಯಾರು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿಲ್ಲ ಇಂಥವ್ರು ಅಪ್ಲೈನ ಮಾಡಬಹುದು. ಇದು ನೆನ್ಪಿಟ್ಕೊಳ್ಳಿ, ಆರು ವರ್ಷ ಆಗಿರಬೇಕು. ಆರು ವರ್ಷಗಳ ಹಿ ಒಳಗಿನ ಮಕ್ಕಳಿಗೆ ಜನನ ಪ್ರಮಾಣ ಪತ್ರ, ಸಿಕ್ಸ್ ಇಯರ್ಸ್ ಕೆಳಗಿರೋ ಮಕ್ಳು ಯಾರಾದರೂ ಇದ್ದಾರೆ ಅಂತ, ಆರು ವರ್ಷದಿಂದ ಒಳಗಡೆ ಮಕ್ಳು ಯಾರಾದರೂ ಇದ್ದಾರೆ ಅಂದರೆ ಅವ್ರದ್ದು ಬರ್ತ್ ಸರ್ಟಿಫಿಕೇಟ್, ಹಾಸ್ಪಿಟಲ್ ಕೊಟ್ಟಿರ್ತಾರೆ ನೋಡಿ ಬರ್ತ್ ಸರ್ಟಿಫಿಕೇಟ್, ಅದನ್ನು ಕೊಡಬೇಕಾಗುತ್ತೆ. ಮಗುವಿನ ಹೆಸರು ಸೇರ್ಪಡೆ ಸೇರಿಸ್ಬೇಕು ಅಂತ ಹೇಳಿದ್ರೆ ಮಗುವಿನ ಜನನ ಪ್ರಮಾಣ ಪತ್ರ ಬೇಕು ಅಂತ ಹೇಳಿದ್ರೆ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಆಮೇಲೆ ಅವ್ರ ಪೇರೆಂಟ್ಸ್ದು ಆಧಾರ್ ಕಾರ್ಡ್, ಅಪ್ಪ ಅಮ್ಮಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಮೇಲೆ ನಿಮ್ಮದು ಪಡಿತರ ಚೀಟಿಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ, ಇದರಲ್ಲಿ ನನ್ನ ಮಗುದ ಹೆಸರನ್ನ ಸೇರಿಸ್ಬೇಕು ಅಂತ ಒಂದು ರಿಟರ್ನಲ್ಲಿ ಒಂದು ಲೆಟರ್ನ ನೀವು ಪತ್ರನ ಕೊಡಬೇಕಾಗುತ್ತೆ. ನೆನ್ಪಿಟ್ಕೊಳ್ಳಿ, ಮಕ್ಕಳನ್ನ ಆ್ಯಡ್ ಮಾಡಬೇಕು ಅನ್ನೋರಿಗೆ ಪೇರೆಂಟ್ಸ್ದು ಆಧಾರ್ ಕಾರ್ಡ್ ಕೊಡಬೇಕು, ಜೊತೆಗೆ ರಿಟರ್ನಲ್ಲಿ ಬರಿಬೇಕು, ಇದು ನನ್ನ ಮಗಳು, ನನ್ನ ಮಗ, ನಾನು ಇಂಥ ಈ ಒಂದು ಹೆಸರನ್ನ ರೇಷನ್ ಕಾರ್ಡ್ಗೆ ಆ್ಯಡ್ ಆನ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಒಂದು ಲೆಟರ್ನ ಕೊಡಬೇಕಾಗುತ್ತೆ. ನೆಕ್ಸ್ಟು ಪತಿಯ ಹೆಸರನ್ನ ಸೇರ್ಪಡೆ ಮಾಡಬೇಕು ಅಥವಾ ಪತ್ನಿಯ ಹೆಸರನ್ನ ಸೇರ್ಪಡೆ ಮಾಡಬೇಕು ಅಂದ್ರೂ ಸಹ ಅವಕಾಶ ಇದೆ. ನೀವು ಫಾರ್ ಎಕ್ಸಾಂಪಲ್ ನಾನು ಹೇಳಿದ್ದು ಮದುವೆ ಹೊಸದಾಗಿದ್ರೆ ಹೆಂಡತಿ ಹೆಸರು ಅಥವಾ ಗಂಡನ ಹೆಸರನ್ನ ಇದಕ್ಕೆ ಅದಕ್ಕೆ ಶಿಫ್ಟ್ ಮಾಡ್ಕೋಬೇಕು ಅಂದ್ರೂ ಮಾಡ್ಕೋಬಹುದು. ಇಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಲ್ದಿರೆ ತಿದ್ದುಪಡಿಗೂ ಸಹ ಅವಕಾಶನ ಇದೆ. ಸೊ ಅಲ್ಲಿ ನಿಮ್ಗೆ ಏನಾಗುತ್ತೆ, ಹೆಂಡತಿ ಹೆಸರು ಅಥವಾ ಹೆಂಡತಿ ಹೆಸರು ಗಂಡನ ಹೆಸರು ಹಾಕ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಅವಕಾಶ ನಿಮಗೆ ಇರುತ್ತೆ. ಓವರ್ ಆಲ್ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಪ್ರಾರಂಭ ಆಗಿದೆ, ತಿದ್ದುಪಡಿಗೂ ಆಲ್ರೆಡಿ ಪ್ರಾರಂಭ ಆಗಿದೆ. ನೀವು ಮಾಡಬೇಕಾಗಿರೋದು ಬೆಂಗಳೂರು ಒನ್, ಕರ್ನಾಟಕ ಒನ್ ಯಾವುದೇ ಆಗಿರುವಂಥ ಸೇವಾ ಸಿಂಧು ಕೇಂದ್ರಗಳಿಗೆ ಹೋಗಿ ಆರಾಮಾಗಿ ಮಾಡಿಕೊಂಡು ಬರ್ಬೋದು. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಇರುತ್ತೆ.
ಹೊಸ ration card ಅಪ್ಲಿಕೇಶನ್ಗೆ ಹೇಳಿದ್ದೀನಲ್ಲ, ಆರು ವರ್ಷದ ಹಿಂದಿನ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ, ನಿಮ್ಮ ಆಧಾರ್ ಕಾರ್ಡು ತೊಗೊಂಡು ಹೋಗಬೇಕು. ಸೇರ್ಪಡೆ ಮಾಡಿಸ್ಬೇಕು ಅಂತಿರೋರು ಯಾರ್ದು ಸೇರ್ಪಡೆ ಮಾಡಿಸ್ಬೇಕು ಅಂಥವ್ರ ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋಗಬೇಕಾಗುತ್ತೆ. ಆಗಸ್ಟ್ ಇಡೀ ತಿಂಗಳು ನಿಮಗೆ ಅಪ್ಲಿಕೇಶನ್ಗಳು ಓಪನ್ ಇದೆ. Good news. So August ಪೂರ್ತಿ ನಿಮ್ಗೆ ಅವಕಾಶ ಇದೆ, ಆರಾಮಾಗಿ ಹೋಗಿ ಅರ್ಜಿನ ಸಲ್ಲಿಸಬಹುದು. ತಿದ್ದುಪಡಿಗೂ ಅವಕಾಶ ಇದೆ, ಇ ಕೆ ವೈ ಸಿಗೂ ಅವಕಾಶ ಇದೆ, ಹೊಸ ರೇಷನ್ ಕಾರ್ಡ್ಗೂ ಅವಕಾಶ ಇದೆ. ಇವಾಗ ನೀವು ಹೋಗಿ ಬೆಂಗಳೂರನ್ನು ಕರ್ನಾಟಕವನ್ನಲ್ಲಿ ಕೇಳ್ತೀರಾ, ಅಲ್ಲಿಂದ ಬಿಟ್ಟಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಅಫಿಷಿಯಲ್ ಆಗಿ ಹೇಳಿರೋದನ್ನೇ ನಿಮಗೆ ನಾನು ಹೇಳ್ತಾ ಇರೋದು. ಸೊ ನಿಮಗೆ ಒಂದೇ ಕಡೆ ಹೋಗಿ ಸ್ಟಿಕ್ ಆನ್ ಆಗಬೇಡಿ, ಬೇರೆ ಬೇರೆ ಕಡೆ ಹೋಗಿ ಕೇಳ್ಕೊಬನ್ನಿ. ಬೆಂಗಳೂರನ್ನು ಕರ್ನಾಟಕವನ್ನು ನಿಮ್ಮ ಲೋಕಲ್ ವೆಬ್ಸೈಟು ಸೈಬರ್ ಸೆಂಟರ್ಗಳೆಲ್ಲಿದೆ ಅಲ್ಲೆಲ್ಲ ಹೋಗಿ ಕೇಳ್ಕೊಬನ್ನಿ. ಅಪ್ಲಿಕೇಶನ್ ಓಪನ್ ಆಗಿದೆ, ಆನ್ಲೈನಲ್ಲೂ ಹಾಕ್ಬೋದು, ಆಹಾರ ವೆಬ್ಸೈಟಿಂದ ಹಾಕ್ಬೋದು. ಇಲ್ಲ ಮನೇಲೇ ನಾವಿಲ್ಲ ನಮ್ಗೆ ಗೊತ್ತಾಗಲ್ಲ ನಾವು ಆಚೆ ಹೋಗ್ತೀವಿ ಅಂದರೆ ನೀವು ಸೇವಾ ಸಿಂಧು ಕಡೆಗೆ ಹೋದರೆ ಹಾಕ್ಕೊಡ್ತಾರೆ. ಅಪ್ಲಿಕೇಶನ್ ಓಪನ್ ಆಗಿದೆ, ಯುಟಿಲೈಸ್ ಮಾಡ್ಕೊಳ್ಳಿ. ಕೆಲವೊಂದು ಕಡೆ ಸರ್ವರ್ ಡೌನ್ ಇರುತ್ತೆ, ಕೆಲವೊಂದು ಕಡೆ ಸರ್ವರ್ ಓಪನ್ ಇರುತ್ತೆ. ಅದಕ್ಕೆ ಹೇಳ್ತಿರೋದು ಒಂದೇ ಕಡೆ ಸ್ಟಿಕ್ ಆನ್ ಆಗಬೇಡಿ, ಒಂದು ನಾಲ್ಕೈದು ಕಡೆ ಓಡಾಡ್ಕೊಂಬನ್ನಿ, ನಾಲ್ಕೈದು ಕಡೆ ವಿಚಾರಿಸ್ಕೊಂಬನ್ನಿ. ಎಲ್ಲಿ ಸರ್ವರ್ ಇದೆ ಅಂತ ಹೇಳ್ತಾರೆ, ಟಕ್ ಅಂತ ಅಪ್ಲಿಕೇಶನ್ನ ಹಾಕ್ಬಿಡಿ. ಈ ಅಪ್ಲಿಕೇಶನ್ಗಳನ್ನೆಲ್ಲ ಮತ್ತೆ ಯಾವಾಗ ಕೊಡ್ತಾರೆ ಅಥವಾ ಡಿಸ್ಟ್ರಿಬ್ಯೂಷನ್ ಯಾವಾಗ ಮಾಡ್ತಾರೆ, ಅಪ್ರೂವ್ ಯಾವಾಗ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಇದು ಕೇವಲ ಅಪ್ಲಿಕೇಶನ್ಸ್ಗಳನ್ನ ಓಪನ್ ಮಾಡಿದ್ದಾರೆ. ಸೊ ಹೊಸದಾಗಿ ಮಾಡಬೇಕು, ಕಾಯ್ತಾ ಇದ್ದೀರಿ, ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಬೇಕು ಅನ್ನೋರು ಹೋಗಿ ಹಾಕಿ. ನೆನ್ಪಿಟ್ಕೊಳ್ಳಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಆರು ವರ್ಷದ ಹಿಂದಿನ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ಇರಲೇಬೇಕು. ರೀಸೆಂಟಾಗಿ ಮಾಡಿಸಿರೋರಿಗೆ ಅನ್ವಯಿಸೋದಿಲ್ಲ. ಇವಾಗ ರೀಸೆಂಟಾಗಿ ನಾನು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಮಾಡಿಸಿದ್ದೀನಿ ಒಂದು ವರ್ಷದಿಂದ ಎರಡು ವರ್ಷದಿಂದ ಅಂದರೆ ಅವೇಲ್ ಆಗಲ್ಲ. ಸಿಕ್ಸ್ ಇಯರ್ಸ್ ಅಬೋ ಯಾರು ಮಾಡಿಸಿದ್ದಾರೆ ಇಂಥವ್ರಿಗೆ ಮಾತ್ರ. ಇಲ್ಲೇನಾಗುತ್ತೆ, ಅಪ್ಲಿಕೇಶನ್ನ ಬಿಟ್ಬಿಡ್ತಾರೆ ರೇಷನ್ ಕಾರ್ಡ್ಗೆ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು. ರೂಲ್ಸ್ ಆ್ಯಂಡ್ ಕಂಡೀಷನ್ಸು ಇದೇ ಥರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಇಲ್ಲಿ ಹಾಕಿಟ್ಬಿಡ್ತಾರೆ. ಯಾಕಂದರೆ ರೀಸೆಂಟಾಗಿ ಮಾಡಿಸ್ಕೊಂಡಿರ್ತಾರೆ ರೇಷನ್ ಕಾರ್ಡ್ಗೆ ಅಂತಲೇ ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿಸ್ಕೋತಾ ಇರ್ತಾರೆ. ಬಟ್ ಇಲ್ಲೇನಾಗುತ್ತೆ, ಇವಾಗ ಆರು ವರ್ಷದ ಹಿಂದೆ ಅಂದರೆ ಆರು ವರ್ಷದ ಹಿಂದೆ ಯಾರೆಲ್ಲ ration card ಹಾಕಿಲ್ಲ ಅವ್ರು ಹಾಕಿ ಅಂದರೆ ಆರು ವರ್ಷದಿಂದ ಯಾರು ಕಾಯ್ತಾ ಇರ್ತಾರೆ ಅಂತ ಗೊತ್ತಾಗಲ್ಲ. ಸ್ವಲ್ಪ ಅಂದರೆ ಸಿ ಸೆವೆಂಟಿ ಪರ್ಸೆಂಟ್ ಜನಕ್ಕೆ ಬೇಡವಾಗಿರುತ್ತೆ, ಅವ್ರ ಹತ್ರ ಇರುತ್ತೆ. ತರ್ಟಿ ಪರ್ಸೆಂಟ್ ಜನ ಕಾಯ್ತಾ ಇರ್ಬೋದು. ಬಟ್ ಕಂಪ್ಲೀಟ್ ಹೊಸದಾಗೇ ಬೇಕು ಅನ್ನೋರು ಸಿಕ್ಕಾಪಟ್ಟೆ ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇವ್ರು ಆರು ವರ್ಷದ ಹಿಂದಿನ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಬೇಕು ಅಂದರೆ ಅಷ್ಟೊಂದು ವರ್ಷ ಕಾಯುವಂಥ ಅವಶ್ಯಕತೆ ಇರಲ್ಲ. ಬಿಟ್ಟಾಗ ಅವ್ರ ಅಪ್ಲಿಕೇಶನ್ ಹಾಕಿರ್ತಾರೆ. ಬಟ್ ಎನ್ ಎಸ್ ಇವಾಗ ಬಂದಿರುವಂಥ ರೂಲ್ಸ್ ಇದೇನೆ, ಸಿಕ್ಸ್ ಇಯರ್ಸ್ ಆಗಿದ್ರೆ ಮಾತ್ರ ನೀವು ಅವೈಲ್ ಆಗಿರ್ತೀರಾ, ರೀಸೆಂಟಾಗಿ ಮಾಡ್ತಿರೋರ್ಗೆ ಅವೈಲ್ ಆಗಲ್ಲ. ಅದ್ರ ಬಗ್ಗೆ ಏನಾದರೂ ಮತ್ತೆ ಏನಾದರೂ ಚೇಂಜಸ್ ಮಾಡಿ ಅಥವಾ ಅದ್ರ ಬಗ್ಗೆ ಮತ್ತೆ ನೋಟಿಫಿಕೇಶನ್ಸ್ನ ಬಿಟ್ಟಲ್ಲಿ ನಾನು ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಇದು ರೇಷನ್ ಕಾರ್ಡಿನ ಒಂದು ಬಿಗ್ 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 ನ್ಯೂಸ್. ಆಗಸ್ಟಲ್ಲಿ ತುಂಬ ಜನ ಕಾಯ್ತಾ ಇದ್ದೀರಾ, ಯುಟಿಲೈಸ್ ಮಾಡ್ಕೊಳ್ಳಿ. ಹೋಗಿ ನಿಮ್ಮ ನಿಯರೆಸ್ಟ್ ಸೆಂಟ್ರಲ್ಲಿ ಈಗಲೇ ಅರ್ಜಿನ ಸಲ್ಲಿಸಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.